ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದ್ರೆ ಒಂದು ಮೈಕ್ ಹೊಸದ್ ಪರ್ಚೇಸ್ ಮಾಡಿದ್ವಿ, ಹಾಲಿಲ್ಯಾಂಡ್ ಅಂತೇಳಿ. ಇದ್ರ ವಾಯ್ಸ್ ಹೆಂಗೈತಿ, ನಾಯ್ಸ್ ರಿಡಕ್ಷನ್ ಹೆಂಗೈತಿ ಅನ್ನೋದನ್ನ ಚೆಕ್ ಮಾಡೋಣ ಅಂತ ಟ್ರೈ ಮಾಡತ್ತೀವಿ. ಬಟ್ ಏನಂದ್ರೆ ನಾವು ಇಲ್ಲಿಂದ Hubli ಹೊಂಟಿದ್ವಿ, ಅದ್ರ ಜೊತೆ ಇದು ಮೈಕ್ ಟೆಸ್ಟಿಂಗ್ನು ಐತೆ ಮತ್ತು ನಮ್ದು ಒಂದು ಕೆಲಸ ಮುಗಿತಂತೆ ಹೊಂಟಿದ್ವಿ. ಈಗ ಇಲ್ಲಿ ನೋಡ್ರಿ ಎಷ್ಟು ಕಬ್ಬಿನ ಗಾಡಿಗಳು ನಿಂತಾವ. ಈಗ ಕಬ್ಬಿನ ಸೀಸನ್ ಆಗಿರೋದ್ರಿಂದ ಹೋಗ್ಬೇಕಾರ ಬರ್ಬೇಕಾರ ಭಾಳ ರಿಸ್ಕ್ ಆಗತ್ತೆ, ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾಗ್ತೈತೆ ನಾವ. ಯಾಕಂದ್ರೆ ಈಗ ಕಬ್ಬಿನ ಗಾಡಿಗಳ ಮೇಲೆ ಕಬ್ಬು ಕಟ್ಟಿದ್ದದು ಓಪನ್ ಆಗಿ ಕೆಳಗಡೆ ಬೀಳೋದು ಇಂಥವೆಲ್ಲ ಇನ್ಸಿಡೆಂಟ್ ಆಗ್ತಿರ್ತಾವ. ಸ್ವಲ್ಪ ಇದು ಕಬ್ಬಿನ ಸೀಸನ್ ಮುಗಿಯೋ ಮಟ ಸ್ವಲ್ಪ ಎಲ್ಲರೂ ಅಡ್ಡಾಡೋರು ಸ್ವಲ್ಪ ಹುಷಾರಿಂದ ಅಡ್ಡಾಡ್ರಿ, ಯಾಕಂದ್ರೆ ಇನ್ಸಿಡೆಂಟ್ ಭಾಳ ಆಗಿದಾವ ಈ ವರ್ಷ ಅಲ್ಲ, ಒಟ್ಟು ಒಂದು 2-3 ವರ್ಷದಿಂದದು ನೋಡಿದ ಪ್ರಕಾರ ಬೈಕ್ ಮೇಲೆ ಹೋಗೋರ್ ಮೇಲೆ ಅದು ಎಲ್ಲ ಕಬ್ಬಿಂದ ಲೋಡು ಓಪನ್ ಆಗಿ ಬಿದ್ದ ಸ್ವಲ್ಪ ಇಂಜುರಿಗಳದು ಆಗ್ಯಾವ. ಮತ್ತು ಕಬ್ಬಿನ ಗಾಡಿ ಕಡೆಯಿಂದ ಪಾಸ್ ಆಗ್ಬೇಕಾದ್ರೆ ಸ್ವಲ್ಪ ಕೇರ್ಫುಲಿ ಆಗಿ ಪಾಸ್ ಆಗ್ರಿ, ಯಾಕಂದ್ರೆ ಅದು ಮೇಲೆ ಹೈಟ್ ಇರ್ತೈತಿ, ಬ್ಯಾಲೆನ್ಸ್ ಆಗಂಗಿಲ್ಲ, ಸ್ವಲ್ಪ ಒಂದೊಂದು ಸಲ ಪಲ್ಟಿ ಹೊಡೆಯೋ ಚಾನ್ಸ್ಗಳ್ನು ಜಾಸ್ತಿ ಇರ್ತಾವೆ. ಸೊ ಅದ್ರ ಜೊತೆ ಈಗ ಏನಪ್ಪ ಅಂದ್ರೆ ಇದು ಮೈಕಿನ ವಾಯ್ಸ್ ಯಾವ ರೀತಿ ಕೇಳತೈತೆ ಅಂತ ಈಗ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ನಾವು ಇಲ್ಲಿಂದ Hubli ಹೊಂಟಿವಿ, ಏನೇನು ತೋರ್ಸಕ್ಕಾಗತ್ತೆ ಅದನ್ನ ತೋರಿಸ್ತೀನಿ. ಸೊ ಇದು ನೋಡ್ರಿ ಗಾಡಿ ರೋಡಿನ ನಡಕ ಪಂಚರ್ ಆದಂಗೆ ಅನ್ಸತೈತಿ, ಪಾಪ ಪಂಚರ್ ಆಗೈತೆ ನೋಡ. ಸೊ ಈಗ ಇಲ್ಲಿ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊತೀವಿ. ನೋಡ್ರಿ ಇಲ್ಲೇ ನಾವು ಕಂಪ್ನಿಗೆ ಹೋಗುವಂತ ಗಾಡಿ ಅಂದ್ರೆ ಬಸ್ ಇಲ್ಲಿ ನಿಂತೈತಿ. ಸೊ ಈಗ ನಾವು ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೋಬೇಕ. ಸೊ ನೋಡ್ರಿ ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡಿವಿ. ಗಾಡಿ ಒಳಗೂ 1000 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಈಗ ನಾನು ಮತ್ತು ನಮ್ಮ ಬ್ರದರ್ ಈಗ ಇಬ್ರು ಸೇರಿ ಸ್ವಲ್ಪ Hubli ಒಳಗೆ ಒಂದು ಕೆಲಸ ಐತಿ, ಅದು ಮುಗಿಸ್ಕೊಂಡ್ ಬರ್ತೀವಿ. ನೋಡ್ರಿ ಇಲ್ಲಿ ಎಲ್ಲ ಟ್ರಾಫಿಕ್ ಜಾಮ್ ಆಗೈತಿ. ಕಬ್ಬಿನ ಗಾಡಿ ಭಾಳ ಆಗಿರ್ತಾವ, ಯಾಕಂದ್ರ ಹೋಗೋದು ಬರೋದು ಕೇರ್ಫುಲಿ ಆಗಿ ನಾವು ಹೋಗ್ಬೇಕ. ಯಾಕಂದ್ರೆ ಈಗ ನೋಡ್ರಿ ಇಲ್ಲೆಲ್ಲ ಇಷ್ಟೆಲ್ಲ ಟ್ರಾಫಿಕ್ ಆಗೈತಿ, ಇಲ್ಲಿ ಯಾವಾಗೂ ಈ ತರ ಟ್ರಾಫಿಕ್ ಆಗಿರಂಗಿಲ್ಲ. ಬರ್ರಿ ಮುಂದೆ ಏನಾಗೈತೆ ಅಂತ ತೋರಿಸ್ತೀನಿ. ನೋಡ್ರಿ ಇಲ್ಲಿ ಆಗಲೇ ಹೇಳ್ದಂಗ ಕಬ್ಬಿನ ಗಾಡಿ ನೋಡ್ರಿ ಈ ತರ ಇನ್ಸಿಡೆಂಟ್ ಆಗ್ತಾವ. ಯಾಕಂದ್ರೆ ಇಲ್ಲಿ ಅಪ್ ಐತಿ, ಅಪ್ ಇದ್ದಲ್ಲಿ ಕಬ್ಬಿನ ಲೋಡ್ ಹೋಗೋದನು ಸ್ವಲ್ಪ ಪ್ರಾಬ್ಲಮ್. ಯಾಕಂದ್ರೆ ಅಪ್ ಐತಿ, ಈಗ ಹಿಂದೆ ಲೋಡ್ ಜಾಸ್ತಿ ಇರ್ತೈತಿ, ಮುಂದಿಂದ ಇಂಜನ್ ಏನೈತಲ್ಲ ಅದ್ರ ಮ್ಯಾಲೆ ಹೇಳಕ್ ಟ್ರೈ ಮಾಡತ್ತ. ಅದಕ್ಕೋಸ್ಕರ ಅವರು ಕೇರ್ಫುಲ್ ಆಗಿ ಹೋಗ್ಬೇಕ. ಮತ್ತೆ ಇಲ್ಲಂತ ಅಡ್ಡಾಡುವಂತ ವೆಹಿಕಲ್ಗಳು ಸ್ವಲ್ಪ ನಾವು ನೋಡ್ಕೊಂಡು ಅಡ್ಡಾಡಿದ್ರೆ ಬೆಟರ್. ನೋಡ್ರಿ ಈಗೆಲ್ಲ ಆಲ್ಮೋಸ್ಟ್ ಅಲ್ಲಿ ರೋಡ್ ಎಲ್ಲ ಒಡೆದಿತ್ತು, ಈಗೆಲ್ಲ ರೋಡ್ನು ಸ್ವಲ್ಪ ರಿಕವರ್ ಮಾಡತ್ತಾರ. ಯಾಕಂದ್ರ ಕಬ್ಬಿನ ಗಾಡಿ ಲೋಡ್ ಭಾಳ ಇರ್ತೈತಿ, ಬೀಳೋ ಚಾನ್ಸ್ ಜಾಸ್ತಿ ಇರ್ತೈತಿ, ಅದಕ್ಕೋಸ್ಕರನ ಎಲ್ಲ ರೆಡಿನೂ ಮಾಡತ್ತಾರ. ಸೊ ನಮ್ಮ ಹುಷಾರ್ಕಿಲೆ ನಾವು ಸ್ವಲ್ಪ ನೋಡ್ಕೊಂಡು ಅಡ್ಡಾಡ್ಬೇಕಷ್ಟೇ. ನಾವು Hubli ಒಳಗೆ ಅದೇವಿ ನೋಡ್ರಿ, ಇಲ್ಲಿ ನಮ್ಮ ಗಾಡಿನೂ ಇಲ್ಲೇ ಪಾರ್ಕಿಂಗ್ ಮಾಡೇವಿ ನಾವು. ಸೊ ಇಲ್ಲಿ ನೋಡ್ರಿ ನಮ್ಮ ಗಾಡಿ ಪಾರ್ಕಿಂಗ್ ಮಾಡೀವಿ. ಇಲ್ಲಿ ಒಂದು ಟ್ರೈಪೋಡ್ ನೋಡಕಂತೆ ಬಂದೇವ್ ನಾವು. ಇಲ್ಲ ದೊಡ್ಡ ದೊಡ್ಡ ಮಾಲ್ಗಳು ಅದಾವ, ಬಟ್ ಆ ಮಾಲ್ಗಳದು ಈಗ ನಾವು ಹೋಗಂಗಿಲ್ಲ, ಯಾಕಂದ್ರೆ ನಮ್ಗೆ ಒಂದು ಟ್ರೈಪೋಡ್ ಬೇಕಿತ್ತು, ಅದನ್ನ ನೋಡಕಂತೆ ಬಂದಿದ್ದೀವಿ ನಾವು. ಸೊ ನೋಡೋಣ ಮುಂದೆ ಎಲ್ಲಿ ಸಿಗುತ್ತೆ ಏನಿಲ್ಲ ಅಂತ ಟ್ರೈಪೋಡ್.
Hubli Wholesale ಐಟಮ್ಗಳು ಇರುವಂತಹ ಅಂಗಡಿಗಳು ಇವೆಲ್ಲ. ಇನ್ನು ಮುಂದೆ ಭಾಳ ಐತಿ.
550.
ಹಾ.
ಅದು ಸೆಲ್ಫಿ ಸ್ಟಿಕ್ಕು ಆಗ್ತೈತಿ, ಟ್ರೈಪೋಡು ಆಗ್ತೈತಿ.
ಹಾ.
ಎಲ್ಲ ಐತೆ ಅದು.
ಹಾ, ತೋರ್ಸ್ರಿ ನೋಡೋಣ. ಮನ್ಯಾಗಿತ್ಲ ನಮ್ದ. ಹಾ, ಆಯ್ತು ಅದೇ.
ಇದು ಹೆವಿ ಬರ್ತೈತಿ.
ಚಾರ್ಜಿಂಗ್ ಐತಿ ಇದಕ್ಕೆ? ಇದು ಕೇಬಲ್ ಐತ್ರಲ್ಲ ಇದು. ಹಾ, ಇವು ನಿಂದ್ರಂಗಿಲ್ಲ ಬಿಡ್ರಿ, ಇವು ಕಟ್ ಆಗ್ತಾವ ಸುಮ್ಮನೆ ಯೂಸ್ ಆಗಲ್ಲ ನಮ್ಗೆ ಅದು.
ಇದ್ರಿ.
ಹೌದು, ಇದ ಸ್ಪ್ರಿಂಗ್ ಐತಲ್ರಿ ಇಲ್ಲಿ, ನನ್ನ ಕಡೆ ಒಂದ್ ಇಂತ ಇತ್ತ, ಇದು ಹೋಗ್ಬಿಡ್ತೈತಿ.
ಇದು ಇನ್ನೂ ಯೂಸ್ ಮಾಡಿಲ್ಲ ನೀವು.
ಇಲ್ಲ, ಐತಿ ಐತ್ರಿ ನನ್ನ ಕಡೆ, ಆದ್ರೆ ಸಣ್ಣದೈತಿ, ಇಷ್ಟು ದೊಡ್ಡದಿಲ್ಲ, ಸಣ್ಣದೈತಿ ಸಣ್ಣದೈತಿ.
ಕಾಣೋದ್ರೊಳಗೆ ದಮ್ ಇರಂಗಿಲ್ಲ. ಇದು ಭಾಳ ಹೆವಿ ಬರ್ತೈತಿ.
ಇದ ಕರೆಕ್ಟ್, ಬಟ್ ಇದು ಇಲ್ಲೇ ಇದನ್ನ ಬಿದ್ದು ಬಿಡ್ತದ, ಅದಕ್ಕೆ ಹೇಳಿದೆ ನಾವು.
ಇದು ಹೆವಿ ಬರ್ತೈತಿ. ಫೋಕಸ್ ತಗೊಂಡು ಹೋಗ್ತಾರೆ.
ಹಾ.
ಭಾಳ ಹೆವಿ ಐತಿ ಇದು.
ಏನ್ ರೇಟ್ ರೀ ಇದು?
ಯಾವ್ದ್ರಿ?
ಇದು?
ಇದು 600.
600 ಭಾಳ ಕಡಿಮೆನಾ?
ಇದು ಆರಾಮ.
ಕ್ಯಾರಿ ಮಾಡ್ಬೋದ್ರಿ, ಬಟ್ ಅದ ಅಲ್ಲಿ ಏನು ಲಾಕ್ ಐತಲ್ಲ, ಲಾಕ್, ಆ ಲಾಕನ್ನ ಇದನ್ನ ಆಗ್ತದೆ, ಅದಕ್ಕೆ ಅದ ಇದು ಮಾಡತ್ತಿದ್ವಿ ನಾವು. ಕ್ಯಾ ರೇಟ್? ಹಾ, 950. ಬೇರೆ ಕಡೆ ಮತ್ತೊಂದು. ಹಾ, ಇನ್ನೊಂದೆರಡು ನೋಡ್ಬರೋ ನೋಡಿ, ಇಲ್ಲಿ ಮಠ ಬಂದೇವೆ ಮತ್ತೆ.
इससे अच्छा क्वालिटी का नहीं।
ಬಾ, ಅಲ್ಲಿ ಒಂದೆರಡು ಅಂಗಡಿ ಅದಾವ ನೋಡ್ಬರೋ. ಬಟ್ ನಮಗ್ ಬೇಕಾಗಿರೋ ಕ್ವಾಲಿಟಿ ಸಿಗತ್ತಿಲ್ಲ ಇಲ್ಲಿ, ನೋಡತ್ತೆ ಮತ್ತೆ ಬೇರೆ ಕಡೆ ಯಾವ್ದು ಸಿಗ್ತೈತೋ ಲಾಸ್ಟ್ ಫೈನಲ್ ಅದ ತೊಗೊಂಡು ಹೋಗೋದಾಗತ್ತೆ ಅಂತ ನೋಡೋಣ ಬರ್ರಿ. ನೋಡೋಣ, ಇಲ್ಲೂ ಸಿಗ್ಲಿಲ್ಲ ಡೌಟ್. ಆಗಲೇ ಹೋಗಿದ್ವಿ ಮತ್ತೆ ಬೇರೆ ಕಡೆ ಸಿಗ್ಲಿಲ್ಲ, ನೋಡೋಣ. ಏ, ಟ್ರೈಪೋಡ್ ಐತಿ ಇಲ್ಲ?
ಟ್ರೈಪೋಡ್.
ಹಾ.
ಅದೇ ಕಂಪ್ನಿ ಕ್ಯಾರೆಟ್.
1000 rupees.
ಬೇಕಾಗಿರುವಂತ ಟ್ರೈಪೋಡ್ ಇಲ್ಲೂ ಸಿಗ್ಲಿಲ್ಲ. ನೋಡೋಣ, ಎಲ್ಲೆಲ್ಲರೂ ಬೇರೆ ಕಡೆ ಸಿಕ್ಕರ ತಗೋತೀವಿ. ಸಿಗ್ಲಿಲ್ಲ ಅಂದ್ರೆ ಮತ್ತೆ ಏನ್ ಮಾಡಕ್ ಬರಂಗಿಲ್ಲ. ಯಾಕಂದ್ರೆ ಅದು ಕ್ವಾಲಿಟಿ ಅಷ್ಟೊಂದಿಲ್ಲ. 1000 ರುಪೀಸ್ ಹೇಳಂದ್ರ ಬಟ್ ಕ್ವಾಲಿಟಿ ಇಲ್ಲ. ನೋಡೋಣ, ನಮಗ್ ಬೇಕಾಗಿರೋದು ಅಂದ್ರೆ ಮೊಬೈಲ್ ವಿತ್ ಕ್ಯಾಮ್ರಾ ಎರಡಕ್ಕೂ ಬರ್ಬೇಕು. ಆ ತರದ ಒಂದು ಟ್ರೈಪೋಡ್ ನೋಡತ್ತೀವಿ. ತಗೊಂಡ್ರೆ ಒಂದೇ ಸಲ ತಗೊಂಡ್ಬಿಡೋಣ ಅನ್ನೋ ವಿಚಾರಕ್ಕಿದ್ದೆ. ನೋಡೋಣ ಏನಾಗುತ್ತಂತ. ಸೊ ಇದು ಗಾಡಿ ನೋಡ್ರಿ, ಇದು 1.5 ಕೋಟಿ ರೂಪಾಯಿ ಗಾಡಿ. BMW. So tripod ನೋಡಕ್ ಹೋಗಿದ್ವಿ, ಬಟ್ ನಮಗ್ ಬೇಕಾಗಿರೋ ಟ್ರೈಪೋಡ್ ಸಿಗ್ಲಿಲ್ಲ. ಅದಕ್ಕೆ ಆನ್ಲೈನ್ ಒಳಗನ ತರ್ಸೋಣ ಅಂತ ಪ್ಲಾನ್ ಮಾಡೀವಿ. ಬಟ್ ಅಲ್ಲೊಂದು 1.5 ಕೋಟಿ ರೂಪಾಯಿ ಗಾಡಿ ಇತ್ತು, BMW car. 1.5 ಕೋಟಿ ರೂಪಾಯಿ ಅದಕ್ಕೆ. G4 ಅಂತೇಳಿ. ನೋಡಕ್ ಭಾರಿ ಗಾಡಿ ಇತ್ತು. ಅಲ್ಟಿಮೇಟ್ ಹೋಗೋರು ಬರೋರೆಲ್ಲ ಆ ಗಾಡಿ ನೋಡತ್ತಿದ್ರ. ಅದಕ್ಕೆ ನಾನು ಅಲ್ಲೇ ಇದ್ದೆ, ಒಂದು ಶಾರ್ಟ್ ಆಗಿ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿದೆ ಅದನ್ನ. ಖರೆ ಭಾರಿ ಇತ್ತು ಗಾಡಿ ಅದ. ಅದನ್ನ ಬಂದಾರೆಲ್ಲ ನೋಡ್ತಾ ಇದ್ರ. ಅದಕ್ಕೆ ಒಂದ್ ಸ್ವಲ್ಪ ವಿಡಿಯೋನು ಮಾಡೀನಿ. ನಾವು ಹೋಗಿದ್ದ ಕೆಲಸಾನು ಮುಗೀತ. ಈಗ ನಾವು ಬೇಕಂತ ಕೆಲಸ ಒಂದು ಟ್ರೈಪೋಡ್ ನೋಡಕ್ ಹೋದ್ವಿ, ಅದು ನಮ್ಗೆ ಸಿಗ್ಲಿಲ್ಲ. ಈಗ ಎಲ್ಲಾದ್ರೂ ಒಂದ್ ಸ್ವಲ್ಪ ಊಟ ಮಾಡಿ ಇಲ್ಲಿಂದ ನಾವು Haliyal ಹೋಗ್ತೀವಿ. ಬರ್ರಿ, ಈಗ ಊಟ ಮಾಡೋ ಪ್ಲೇಸಿಗೆ ಹೋಗೋಣ.
ಟ್ವಾಯ್ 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 ಟ್ವಾಯ್. ಊಟ ಬೇಡ ಅಂತ ಹೇಳಿ ಇದು ದೋಸೆ ತಿನ್ನೋದು ಬಾಳೆ ಬೇಡ, ಊಟ ಬೇಡ ಬೇಡ.
ಸೊ ಫ್ರೆಂಡ್ಸ್, ಈಗ ಊಟನೂ ಆಯ್ತು, ಎಲ್ಲನೂ ಆಯ್ತು. ಈಗ ಇಲ್ಲಿಂದ ನಾವು ಮನೆಗೆ ಹೊಂಟೀವಿ. ಮತ್ತು ಈ ವಿಡಿಯೋನ ಇಲ್ಲೇ ಕ್ಲೋಸ್ ಮಾಡ್ತೇವೆ ನಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Okay, bye.